ಸರ್, ವೈಲ್ಡ್ ಭೀಮ ಬಗ್ಗೆ ಮಾತಾಡ್ಬೋದಾ? ಅವತ್ತು ಆಗಿದ್ದ ಇನ್ಸಿಡೆಂಟ್ ಏನು? ಅವತ್ತು ಸೇಫ್ಟಿ ಮೆಷರ್ ತಗೊಳ್ಳಿಲ್ವಾ? ಯಾಕೆ ಹಂಗಾಯ್ತು?
ಸರ್, ವೈಲ್ಡ್ ಭೀಮ ಆ ತಿಂಗಳು ಒಂದು ಸ್ವಲ್ಪ ದಿನದಿಂದನೇ ನಮ್ಮೂರ ಹತ್ರನೇ ಇಲ್ಲೇ ಇತ್ತು. ಈ ರೋಡ್ ಇದೆಯಲ್ಲ, ಇಲ್ಲಿ ಕಾಣ್ತಿದೆಯಲ್ಲ, ಈ ರೋಡಲ್ಲೇ ನಡ್ಕೊಂಡು ಬಂದಿದ್ದ. ಅಪ್ಪ ಹಿಂದ್ಗಡೆ ಬೈಕಲ್ಲಿ, ನಾವು ಹಿಂದ್ಗಡೆ ಬೈಕಲ್ಲಿ ಇದನ್ನು ತಗೋಗಿ ಸೀದಾ ಬೇಲೂರು ಭಾಗಕ್ಕೆ ಹೋಗೋ ಟೈಮಲ್ಲಿ ಬಾರ್ಡ್ರ್ವರ್ಗು ಹಿಂದೆನೇ ಹೋಗ್ಬಿಟ್ಟು ಬಿಟ್ಬಿಟ್ಟು ಬರೀವು. ಆ ಥರ ಪ್ರೀತಿ. ವೈಲ್ಡ್ ಭೀಮ ಏನಂದರೆ ಆನೆ ಯಾರಿಗೇನು ತೊಂದರೆ ಕೊಡಲ್ಲ, ಮಸ್ತ್ ಬಂದಾಗ ರೋಡಲ್ಲಿ ಓಡಾಡುತ್ತೆ, ಬಿಟ್ಟರೆ ಅದ್ರ ಪಾಡಿಗೆ ಅದಿರುತ್ತೆ ಮೇವು ತಿನ್ಕೊಂಡು ಅಂತ. ಅಲ್ಲಿ ಏನಾಯಿತು, ಮಧ್ಯದಲ್ಲಿ ಸೀಗೆ ಹೊಡಿತು ಅಂತಾರೆ. ಸೀಗೆ ಹೊಡೆದಿಲ್ಲ, ಸೀಗೆ ಅವತ್ತು ಜ ಕಾಡೊಳಗೆ ಕರ್ಕೊ ಹೋಗಿದೆ, ಅದಕ್ಕಾಗಿರೋದೇ ಬೇರೆ. ಅಲ್ಲಿ ಯಾರೋ ಕಾಡೊಳಗೆ ಬಂದಾಗ ಏನೋ ಫೈರ್ ಮಾಡಿರ್ಬೋದು ಗನ್ನಲ್ಲಿ, ಅಥವಾ ಇನ್ನೊಂದು ಯಾವುದೋ ಆನೆಗಳು ತೀವ್ದಿರೋದು. ಕ್ಯಾಪ್ಟನ್ ಇದಕ್ಕೂ ಆವಾಗಲಿಂದಲೂ ಕ್ಯಾಪ್ಟನ್ ಎಂಟ್ರಿ ಆಗಿತ್ತು, ಅವಾಗ ಫೈಟ್ ನಡೀತಿತ್ತು. ಗಾಯ ಆಗಿತ್ತು, ಆ ಗಾಯ ಪಸ್ಸಾಗಿತ್ತು ಹಿಂದ್ಗಡೆ ಗೆಡ್ಡೆ, ಬಾಲದ ಗೆಡ್ಡೆ ಹತ್ರ. ಆ ಪಸ್ಸಾದ ಪಸ್ಸಾದಾಗ ಅಲ್ಲಿಗೆ ಸ್ವಲ್ಪ ಸೊಂಡ್ಲು ಇಟ್ಕೊಳ್ಳಲ್ಲ, ಗಾಳಿ ಇದು ಮಾಡ್ಕೊಳ್ಳೋಕೆ ಧೂಳು ಹೆರ್ಚ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಬಂದು ನೀರಿಗೆ ಬಿದ್ದು ಗೊಸರು ಏನಾರು ಹಾಕೊಂಡು ಹೋಗ್ತಿತ್ತು. ಅವಾಗ ಅಲ್ಲೊಂದು ಲೋಕಲ್ಲು ಇದ್ರ ಹತ್ರ ಸ್ವಲ್ಪ ಡೀಪಾಗಿ ನೋವಾಗಿ ಕೊಳ್ತೋಗ್ತಿತ್ತು. ಇಲ್ಲೇ ಹೆಗ್ಗೋವೆ ಅಂತ ಇದೆ, ಸಕಲೇಶ್ಪುರ ನಮ್ಮ ಆಲೂರು ಬಾರ್ಡ್ರು. ಅಲ್ಲಿ ಅವ್ರು ಲೋಕಲ್ ಹೆಡ್ಸ್ ಒಂದು ಏಳೆಂಟು ಜನ ಸೇರ್ಕೊಂಡು ಸ್ಟ್ರೈಕ್ ಮಾಡಿದ್ರು. ಸ್ಟ್ರೈಕ್ ಮಾಡಿ ಅದು ಆನೆ ಸಾಯಿಸ್ತಿದ್ದಾರೆ, ಅರಣ್ಯ ಇಲಾಖೆ ಬೇಜವಾಬ್ದಾರಿತನ ಅಂದರು. ಆ ಸ್ಟ್ರೈಕ್ ಮಾಡಿದಾಗ ಅವಾಗ ತಾನೇ ಸರ್ಕಾರ ಬಂದಿದ್ಕು ಇಲ್ಲಿಗೆ ಮೋಹನ್ ಸರ್ ಅಂತ ಡಿ ಸಿ ಎಫ್ ಅವರು ಟ್ರಾ ಬಂದಿದ್ಕು ಸರಿಯಾಗಿತ್ತು. ಅವರು ಸೀರಿಯಸ್ ಆಗಿ ತಗೊಂಡ್ರು. ಅವ್ರು ಸೀರಿಯಸ್ ಆಗಿ ತಗೊಂಡ್ರು. ಮ ಅಪ್ಪಾಜಿಯವರು ಇಲ್ಲಿ ಎರಡು ಸಾವಿರದ ಐದು ಆರು ಕಾರ್ಯಾಚರಣೆ ಇದ್ದಾಗ ಇಲ್ಲಿ ವಿಷ್ಣು ಮತ್ತು ಇನ್ನೊಂದು ಆನೆ ಹಿಡಿದ್ರು ಅಂತ ಹೇಳಿದ್ನಲ್ಲ, ಆವಾಗ ಅವರು ಇಲ್ಲಿ ಎ ಸಿ ಎಫ್ ಆಗಿದ್ದರು. ಹಾಂ, ಎ ಸಿ ಎಫ್ ಆಗಿದ್ದರು. ಅವ್ರ ಹಳೆ ಪರಿಚಯ ಇರೋದ್ರಿಂದ ಅಪ್ಪಾಜಿನ ಕಾಂಟ್ಯಾಕ್ಟ್ ಮಾಡಿ ಏನು ಮಾಡ್ಬೋದು ವೆಂಕಟೇಶ್ ಅಂದರು. ಸರ್, ಜೈಲೋಜಿನ್ ಹೊಡೆದು ಟ್ರೀಟ್ಮೆಂಟ್ ಮಾಡಿದ್ರು ಒಳ್ಳೇದು ಸರ್, ಇಲ್ಲ ಆ್ಯಂಟಿಬಯೋಟಿಕ್ ಕೊಡಿದ್ರು ಒಳ್ಳೇದು, ಸ್ವಲ್ಪ ಏನು ತೊಂದರೆ ಆಗಲ್ಲ. ಒಂದು ವಾರ, ಒಂದು ಶ ಭಾನುವಾರ ಶನಿವಾರ ಶನಿವಾರ ಅದೇ ಮುಜೀಬ್ ಸರು ಮತ್ತು ಅಕ್ರಮ್ ಮಾಮ ಬಂದರು. ಬಂದು ಅದಕ್ಕೆ ಜೈಲೋಜಿನ್ ನೋಡಿದ್ರು, ಆ್ಯಂಟಿಬಯೋಟಿಕ್ ಕೊಟ್ಟರು, ಮತ್ತು ಸ್ವಲ್ಪ ಬೇವಿನ ಎಣ್ಣೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಸ್ಪ್ರೇಗೆ ಎಲ್ಲ ಇದು ಮಾಡಿ ಹೊಡೆದ್ರು. ಅದು ರಿಕವರಿ ಆಗ್ತಿತ್ತು. ಮತ್ತೆ ಸುಮ್ಮನಿದ್ದಾರೆ ಈ ಜನಗಳು. ಸೋಷಿಯಲ್ ಮೀಡಿಯಾ ಫಾಸ್ಟ್ ಇದೆ ನೋಡಿ, ಯಾವುದು ಯಾವುದು ಅತಿರೇಕ ಆಗಬಾರ್ದು ಅನ್ನೋದಕ್ಕೆ ಅದು ರಿಕವರಿ ಆಗ್ತಾನೆ ಇತ್ತು. ಅಷ್ಟರೊಳಗಡೆ ಅದನ್ನು ಹಿಡಿದು ಬಿ ಆನೆನ ಬೀಳಿಸಿ ಆ ಮಾಂಸ ಏನೇನು ಕೊಳ್ತಿದ್ದೆ ಅದನ್ನೆಲ್ಲ ಕಟ್ ಮಾಡಿ ಫಸ್ಟಿಂದ ಅದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಅದಕ್ಕಾಯಿತು. ಆ ಟೈಮಲ್ಲಿ ದಸರಾ, ಎಲ್ಲ ಆನೆ ಗಜಪಯಣಕ್ಕೆ ಹೋಗಿದ್ದಾರೆ. ಆನೆ ಇರೋದು ಯಾರು ಯಾವುವು ಇನ್ನು ದುಬಾರಿಯಲ್ಲಿ? ಹರ್ಷ, ಶ್ರೀರಾಮ. ಎರಡು ಆನೆನೂ ಬರೋಕ್ಕೆ ಕೇಳ್ತಾರೆ.
ಅವತ್ತು ಎಲ್ಲಿದೆ ಅನ್ನೋದನ್ನ ಪತ್ತೆ ಹಚ್ತಾರೆ. ಪತ್ತೆ ಹಚ್ಚಿ ಹಿಂದಿನ ಹಿಂದಿಂದನೂ ಅದನ್ನು ಟ್ರ್ಯಾಕ್ ಮಾಡ್ತಿರ್ತಾರೆ. ಆ ಟೈಮಲ್ಲಿ ಅದು ಕೆಟ್ಟ ಇದು ಚಕ್ಳ ಅದು ಇರುತ್ತಲ್ಲ, ಅದು ಸ್ಕಿನ್ನು, ಅದು ಕೊಳ್ತು ಕೊಳ್ತು ಬಿದ್ದೋಯ್ತಿರುತ್ತೆ. ಮತ್ತು ಲದ್ದಿ ಆಗ್ತಾಗ ಸ್ವಲ್ಪ ಕಿವು ಟೈಪ್ ಬರ್ತಿರುತ್ತೆ. ಅದು ಎಲ್ಲ ಏನು ಅನ್ಕಂದ್ರು ಕಿವು ಆಗಿರ್ಬೇಕು ಹೊಟ್ಟೆ ಒಳಗಡೆಯಿಂದನೇ ಅಂತ ಏನೇನು ಅನ್ಕೊಂಡು ಸರಿ ಅಂತೇಳಿ ಅವತ್ತೆಲ್ಲ ಬೆಳಗ್ಗೆ ಎಲ್ಲ ರೆಡಿಯಾಗಿ ಆಂಬುಲೆ ಯಾವತ್ತು ನೋಡಿ ಇಲ್ಲಿವರೆಗೂ ಕಾರ್ಯಾಚರಣೆಗೆ ಆಂಬುಲೆನ್ಸ್ ತಗೊಂಡೋಗಿಲ್ಲ. ಅವತ್ತು ಆಂಬುಲೆನ್ಸ್ ಎಲ್ಲ ತಗೊಳ್ತಾರೆ, ಎರಡು ಆನೆನೂ ತರ್ತಾರೆ. ಆಂಬುಲೆನ್ಸು ಸರಿ ಇಲ್ಲ, ಕೆಟ್ಟ ನಿಂತಿರ ಕೆಟ್ಟ ಸ್ಟಾರ್ಟಿಂಗೇ ಸರಿ ಇಲ್ಲ. ಮನೇಲಿ ಅಪ್ಪ ಬೆಳಗ್ಗೆ ಹೊರಡ್ತಿದ್ದಾರೆ, ಜೀಪು ಸ್ಟಾರ್ಟ್ ಆಗ್ತಿಲ್ಲ, ಬೈಕ್ ಸ್ಟಾರ್ಟ್ ಆಗ್ತಿಲ್ಲ, ಎಲ್ಲ ಇನ್ಸಿಡೆಂಟ್ ಹೆಂಗೆ ಇದೆ ಅಂದರೆ ಲಾಸ್ಟಿಗೆ ಅಮ್ಮನ ದೇವಸ್ಥಾನಕ್ಕೆ ಬಿಡ್ತಾರೆ. ಬಿಟ್ಬಿಟ್ಟು ಹೋಗೋಕ್ಕೆ ಬರ್ತಾರೆ, ಬಿಟ್ಬಿಟ್ಟು ಬರ್ತಾರೆ ಬಸ್ಗೆ. ಬಂದು ನನ್ನನ್ನು ಎಬ್ಬಿಸಿ ನನಗೆ ತಿಂಡಿ ಹಾಕ್ಕೊಡ್ತಾರೆ. ನಾನು ಅದು ಮಾತಾಡ್ಕೊಂಡೇನೋ ವಿಚಾರವಾಗಿ ಆನೆ ವಿಚಾರನೇ ಇದೆ, ಭೀಮನ ವಿಚಾರನೇ ಮಾತಾಡ್ಕೊಂಡು ತಿಂಡಿ ತಿಂತೀವಿ. ನೀನು ಬರಲ್ವಾ ಕ್ಯಾಪ್ಚರ್ಗೆ ಅಂತಾರೆ. ಇಲ್ಲ, ನಾನು ನಮ್ಮೂರಲ್ಲಿ ಇವನು ಒಬ್ಬನಿಗೆ ಆಪ್ರೇಷನ್ ಆಗಿತ್ತು, ಅವನು ನೋಡ್ಕೊಂಡು ಬರ್ತೀನಿ, ನೀವು ಹೋಗಿರಿ ಅಂತ ಹೇಳ್ತೀನಿ. ಹೋಗಿ ಮನೆಗೆ ಲಾಕ್ ಮಾಡುವಾಗ ಒಂದು ಸಲ ಫೋನ್ ಮಾಡ್ತೀನಿ, ಕೀನ ಎಲ್ಲರೂ ಇಟ್ಟೋಗ್ಬೇಕಾ ಅಥವಾ ತರಬೇಕಾ ಅಂತ. ನಾನೇ ಹತ್ರ ಇದ್ದೀನಿ, ಆಮೇಲೆ ಮಾಡ್ತೀನಿ ಅಂತಾರೆ. ಕೀನಲ್ಲೆಲ್ಲ ಇಟ್ಬಿಟ್ಟು ಬಂದೆ. ಸರಿ ಅಂತೇಳಿ ಅವನನ್ನು ಸಕಲೇಶ್ಪುರದಲ್ಲಿ ಆಪ್ರೇಷನ್ ಆಗಿತ್ತಲ್ಲ, ಅವನು ನೋಡ್ಕೊಂಡು ಆಚೆ ಬಂದು ಹಾಸ್ಪಿಟ್ಲ್ ಹತ್ರ ಒಂದು ಯಾವುದೋ ಅಂಗಡೀಲಿ ಜ್ಯೂಸ್ ಕುಡಿತಾ ಇದ್ದೀನಿ. ಅಲ್ಯಾರೋ ಬಂದವರು ಕೇಳಿದ್ರು, ಅಪ್ಪ ಹೆಂಗಿದ್ದಾರೆ, ಚೆನ್ನಾಗಿದ್ದಾರೆ ಅಂದರು. ಚೆನ್ನಾಗಿದ್ದಾರೆ ಅಂದರೆ ಆನೆ ಕ್ಯಾಪ್ಚರ್ ಮಾಡ್ತಾರೆ, ಹೌದು ಹಿಂಗೆ ಭೀಮನ್ ಕ್ಯಾಪ್ಚರ್ ಮಾಡ್ತಾರೆ ಅಂದ್ಬಿಟ್ಟು ಹಿಂಗೆ ಒಂದು ಫೋನ್ ಬರುತ್ತೆ. ಫೋನ್ ಬಂದು ಹಿಂಗೆ ಭೀಮ ಅಟ್ಯಾಕ್ ಮಾಡಿದೆ ಅಂತ. ಭೀಮ ಅಟ್ಯಾಕ್ ಮಾಡಿದೆ ಅಂದ ತಕ್ಷಣ ನನಗೆ ಗೊತ್ತಾಯಿತು, ಇವ್ರು ಸುಲಭವಾಗಿ ಆನೆ ಕೈಲಿ ಸಿಗಾಕೊಳ್ಳಲ್ಲ. ಏನೋ ಅಟ್ಯಾಕ್ ಮಾಡಿದೆ ಹಿಂಗೆ ಅಂದರೆ ಏನೋ ಹೆಚ್ಚು ಕಡಿಮೆ ಆಗಿದೆ ಅನ್ನೋದು ಗೊತ್ತಾಯಿತು. ನಾನು ಸೀದಾ ಬ ಇಲ್ಲಿಗೆ ಬರೋಕ್ಕೆ ಟ್ರೈ ಮಾಡಿದೆ. ಅಷ್ಟರೊಳಗೆ ಆ ಮೇನ್ ರೋಡಲ್ಲಿ ಹಾಸನ ಬಂದೆ. ಹೋಗೋದ್ರೊಳಗಡೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋಗೋದ್ರೆ ಅಲ್ಲಿ ಏನೂ ಇದೇ ಇರಲಿಲ್ಲ, ಮೂಮೆಂಟ್ಸ್ ಇರಲಿಲ್ಲ. ಅಲ್ಲಿ ಹೆಂಗಾಗಿದೆ ಕ್ಯಾಪ್ಚರ್ ಟೈಮಲ್ಲಿ ಬೆಳಗ್ಗಿಂದನೂ ಟ್ರ್ಯಾಕ್ ಮಾಡೋರು, ಆ ಆನೆ ಗಾಯ ಬೇರೆ ಇಲ್ಲಿ, ಆ ಆನೆ ಬೆಳಗ್ಗೆ ಹೋಗಿ ಕಾಡು ಸೇರಿದೆ, ಅದನ್ನು ಸಂದೂವಾಗಿ ನೋಡಿ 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 ಅದನ್ನ ನಿಲ್ಲಕ್ಕೆ ಅದಕ್ಕೆ ಸುಮ್ಮನೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಮತ್ತು ಅವತ್ತು ಕಾರ್ಯಾಚರಣೆ ಹೆಂಗೆ ಫೇಲ್ ಆಗುತ್ತೆ ಅಂದರೆ, ಅವರು ರೋಡಲ್ಲಿ ಇರ್ತಾರಂತೆ, ಆ ಕಡೆಯಿಂದ ಪಟಾಕಿ ಹೊಡೆದ ತಕ್ಷಣ ಅದು ರೋಡಿಗೆ ಬರುತ್ತಂತೆ, ಮೇಲೆ ಒಂದು ಹತ್ತು ಜನ ಅಂತೆ, ಕೆಳಗೆ ಒಂದು ಹತ್ತು ಜನ ಅಂತೆ, ಅದಕ್ಕೆ ಡಾಟ್ ಆಗುತ್ತೆ. ಆನೆನ ಇವರು ಅಪ್ಪ ಯಾವತ್ತೂ ಆ ಥರ ಮಾಡೇ ಇಲ್ಲ. ಒಳಗಡೆನೆ ಹೋಗೋರು ಕಡೆ ಡಾಟ್ ಮಾಡಿದ್ದೆ ಬಂದ್ಬಿಡೋರು. ಆನೆನ ಇಲ್ಲ, ಆನೆ ಓಡೋಕೆ ಸ್ಟಾರ್ಟ್ ಆದ ತಕ್ಷಣ ಅದು ಹಿಂದ್ಗಡೆ ಹೋಗ್ಬಿಟ್ಟು ಎಲ್ಲಿ ಬಿದ್ದಿದೆ ಅಲ್ಲಿಗೆ ವಾಕಿ ಟಾಕಿಲ್ಲ ಅಥವಾ ಫೋನೆಲ್ಲ ಮೆಸೇಜ್ ಕೊಡೋರು. ಅವತ್ತು ಬೆಳಗ್ಗೆಯಿಂದನೂ ಡಿಸ್ಟರ್ಬ್ ಮಾಡಿದ್ದಾರೆ, ಪಟಾಕಿ ಹೊಡೆದಿದ್ದಾರೆ. ಇದು ಅಗ್ರೆಸಿವ್ ಆಗಿ ಕಾಡಿಂದ ಆಚೆ ಬರುತ್ತೆ, ಡಾಟ್ ಮಾಡ್ತಾರೆ, ಮೇಲಿಂದ ಮತ್ತೆ ಪಟಾಕಿ ಹೊಡಿತಾರೆ. ಅದು ಮೇಲಕ್ಕೆ ಹೋಗ್ತಾರೆ ಆನೆಗೆ, ಮೇಲಿಂದ ಜನ ನೋಡುತ್ತೆ, ಅಲ್ಲಿ ಒಂದು ಹತ್ತು ಜನ ಇರ್ತಾರೆ. ಒಂದು ಆನೆ ಯಾವತ್ತು ಡಾಟ್ ಮಾಡುವಾಗ ಒಂದು ಸೈಡ್ ಫ್ರೀ ಇರಬೇಕು, ಅದಕ್ಕೆ ಅದು ಯಾವ ಮುಖ ನೇರ ಮಾಡಿರುತ್ತೆ ಆ ಕಡೆ ಫ್ರೀ ಇರಬೇಕು. ಆ ಕಡೆಯಿಂದ ಡಿಸ್ಟರ್ಬ್ ಮಾಡಿದಾಗ ಯಾರು ಡಾಟ್ ಮಾಡ್ತಾರೆ, ಎಲ್ಲಿ ಜನ ಇರ್ತಾರೆ ಅದ್ರ ಮೇಲೆ ಬೀಳುತ್ತೆ. ಇದು ಹಂಗಾಯಿತು. ಬಂದು ಅಪ್ಪಾಜಿನ ಅವ್ರು ನೆಗೆದ್ರು, ನೆಗೆದಿರೋದು ಗೆರೆನೇ ನೋಡಿದ್ವಲ್ಲ, ಅಲ್ಲೂ ತಪ್ಪಿಸಿದ್ದಾರೆ ಒಳಗಡೆನೂ ಕಾಡೊಳಗಡೆ. ಲಾಸ್ಟ್ ಮೂಮೆಂಟಲ್ಲಿ ಅದು ಪ್ರೆಸ್ ಮಾಡಿದ್ದೆಲ್ಲ ಹುಡುಕ್ ಬಂದು ಇದೆಲ್ಲ ಲಂಗ್ಸಿಗೆ ಗಿಂಗ್ಸಿಗೆಲ್ಲ ಬೋನ್ಗಳು ಕಟ್ಟಾಗಿ ಅಮ್ಕಿತ್ತು.
ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೋಗಿದ್ದಾರೆ, ಅದು ಏನೂ ಪ್ರಯೋಜನ ಇಲ್ದಂಗೆ ಆಯಿತು ಆಯಿತು. ಬಟ್ ಆದ್ರೂ ಅವರು ಪ್ರೀತಿ ಮಾಡಿದ್ದಾನೆ, ತುಂಬ ಇಷ್ಟಪಟ್ಟು ಅದನ್ನು ಕೇರ್ ಮಾಡ್ತಿದ್ರು. ಎಲ್ಲಾದರೂ ಹೋದರೆ ಅದು ಮದ ಬಂದು ಊರೊಳಗಡೆನೆ ನಡ್ಕೊ ಹೋಗ್ತಿದ್ರೆ, ಬೈಕ್ ತಗೊಂಡೆ ಆದರೂ ಹಿಂದ್ಗಡೆನೇ ಹೋಗೋರು. ಆಮೇಲೆ ಯಾವ್ದಾರ ಗೇಟ್ ಮುರಿಯೋದು ಏನಾರು ಕಂಡ್ರೆ, ಏಯ್ ಬಾರ ಈ ಕಡೆ ಬಾರ ಈ ಕಡೆ ಅಂತ ಅದೇ ಮಾತು ನಾನು ಮುಂಚೆನೇ ಹೇಳ್ದಂಗೆ ಮಾ ಪ್ರಾಣಿಗಳನ್ನ ಮಾತಾಡೋ ರೀತಿ ಮಾತಾಡ್ಸೋರು. ಒಂದು ಕೊನೆಗಾಲದಲ್ಲಿ ಅವ್ರು ಇಷ್ಟಪಟ್ಟಿದ್ದಾನೆ, ಅವ್ರ ಹೆಸರು ಕಟ್ಟಿದ್ದಾನೆ ಇಂದನೇ ಅಂತ್ಯ ಆಯಿತು. ಅವತ್ತೇನಾದರೂ ಅಭಿಮನ್ಯು ಇದ್ದಿದ್ರೆ ಅಭಿಮನ್ಯು ಮೇಲೆ ಹೋಗ್ತಿದ್ರು ಅನ್ಕೋತೀನಿ. ಅರ್ಜುನ ಬಂದಿದ್ರು ಅರ್ಜುನ ಮೇಲೆ ಹೋಗ್ತಿದ್ರು. ಆವತ್ತು ಆನೆನ ಸಹ ಸುಮ್ಮನೆ ಲಾರಿಂದನೇ ಕೆಳಗಿಳಿಸಿಲ್ಲ,
ಇಳಿಸ್ಲೇ ಇಲ್ಲ ಅವತ್ತು.
ಇಳಿಸೇ ಇಲ್ಲ. ಇವರು ಆನೆ ಲಾರಿಗೆ ಮೇಲೆ ಇದ್ದು ಇಳಿಸೇ ಇಲ್ಲ.
ಹರ್ಷ ಹರ್ಷನಾರು ಯೂಸ್ ಮಾಡ್ಬೋದಾಯ್ತಲ್ಲ
ಹರ್ಷಕ್ಕಿಂತ ಶ್ರೀರಾಮನ ಯೂಸ್ ಮಾಡ್ಬೋದಿತ್ತು. ಎರಡನೇ ನಿಲ್ಸಿದ್ರೆ ಅದು ಎದುರು ಓಡ್ತಿತ್ತೇನೋ, ಬಟ್ ಅವರು ಯಾವ್ದನ್ನೂ ಆ ಥರ ಮಾಡಿಲ್ಲ.
ಅವತ್ತು. ಇದ್ದಿದ್ದ ಜಾಗದಲ್ಲಿ ನಿಮ್ಮ ವಿಕ್ರಮ್ ಗೌಡ್ರು
ಹಾಂ, ಇದ್ರು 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 ವಿಕ್ರಮಣ್ಣನೂ ಇದ್ರು. ಅವ್ರು ಬೆಳಗ್ಗೆನೇ ಬಂದು ಫೋನ್ ಮಾಡಿದ್ರು. ಹಿಂದಿನ ದಿನದಿಂದಲೂ ಇದ್ರು ಅವರು. ಟ್ರ್ಯಾಕ್ ಮಾ ಅಪ್ಪಾಜಿನೂ ಅವ್ರೂ ಓಡಾಡ್ತಾನೆ ಇದ್ರು, ಹೆಂಗೆ ಭೀಮ ಹೋಗ್ಬಿಡು ಇಟಾಗ. ಅದೇನಾಯಿತು, ಪಸ್ಸಾಗಿ ಏನಾರು ಒಳಗಡೆ ಹುಳು ಹಾಕಿದ್ರೆ, ಹುಳು ಏನಾರು ಹೊಟ್ಟೆ ಒಳಗಡೆ ಸೇರ್ಕೊಂಡ್ರೆ ಅದು ವಾಸಿ ಆಗ್ತಿರ್ಲಿಲ್ಲ. ಬಟ್ ಅವತ್ತು ನನಗೆ ಇನ್ನೂ ಅನುಮಾನ, ಅವತ್ತು ಡಾಟ್ ಮಾಡಿದ್ದಾರೆ, ಆ ಡಾಟು ಟಾರ್ಗೆಟ್ ಆನೆಗೇ ಬಿದ್ದಿದೆ, ಇಂಜೆಕ್ಟು ಆಗಿದೆ. ಆನೆ ರಿಟರ್ನ್ ಬಂದು ಅಟ್ಯಾಕ್ ಮಾಡಿ ಎಲ್ಲೂ ಹೋಗಿ ಮಲಗ್ತು ಮತ್ತೆ ಇದಾಯಿತು ಅನ್ನೋದಿಲ್ಲ.
ಡಾಕ್ಟ್ರು ಇರಲಿಲ್ಲ ಅವತ್ತು.
ಡಾಕ್ಟ್ರಿದ್ರು ವಸೀಮ್ ಅಂತ, ಬಂಡೀಪುರ ಬಂಡೀಪುರ ಅವ್ರೇನು ಜೈಲಾಜಿನ್ ಇತ್ತೋ ಅಥವಾ ಟಫೆನ್ ಇತ್ತೋ, ಯಾವ್ದು ಲೋಡ್ ಮಾಡಿದ್ರು ನಂಗೆ ಇನ್ನೂ ಗೊತ್ತಿಲ್ಲ.
ಹಾಂ, ಬಂಡೀಪುರ.
ಡಾಟ್ ಆದಮೇಲೆ ಅಟ್ಯಾಕ್ ಮಾಡುತ್ತೆ, ಅಟ್ಯಾಕ್ ಆದಮೇಲೆ ಆನೆ ಎಲ್ಲೂ ಬೀಳಲ್ಲ.
ಅದಕ್ಕಿಂತ ಮುಂಚೆ ಆ ಥರ ಇನ್ಸಿಡೆಂಟ್ ಆಗಿದೆಯಾ? ಈಗ ಇಂಜೆಕ್ಟ್ ಆದಮೇಲೆ ಅದು ರಿಯಾಕ್ಷನ್ ಆಗದೆ ಮತ್ತೆ ಬಂದು ಚಾರ್ಜ್ ಮಾಡಿರೋದು?
ಹಾಂ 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 ಅವ್ರು ನೈಂಟೀಸಲ್ಲೇ ಇದು ಈಗ ಬಾಣಾವರ ಇಲ್ಲಿ ಸೋಮವಾರಪೇಟೆ ಇದ್ರಿದೆಯಲ್ಲ ರೋಡು, ಅಲ್ಲೆಲ್ಲ ಅಟ್ಟಿಸ್ಕೊ ಬಂದಿದೆ.
ಹ್ಞೂ
ಮತ್ತು ಇವ್ರು ತುಂಬ್ತು ಎಲ್ಲ ಒಂದು ತುಂಬ ಸಲ ತುಂಬ ಸಲ ಅಂದರೆ ಏನೋ ನಾನು ಒಂದು ಸಲ ಎರಡು ಸಲ ಮೂರು ಸಲ ಅಲ್ಲ, ಒಂದು ಏಳೆಂಟು ಸಲ ಅಟ್ಟಿಸ್ಕೊ ಬಂದು ಅವ್ರ ಹತ್ತಿರ ಮರನೇ ತಳ್ಳಿ,
ಈಗ ಬಾಲಣ್ಣಂದು ಅದೇ ಕೇಸ್ ಆಗಿದೆ ಆ ಕ್ಯಾಪ್ಚರಿಂಗ್.
ಹಾಂ ಕ್ಯಾಪ್ಚರಿಂಗಲ್ಲಿ ಬೀಳಿಸಿ ಅವರು ಗನ್ನು ಗಿನ್ನೆಲ್ಲ ಬೀಳ್ಸಿ ಬೀಳಿಸಿ ಅವರು ಅದೇನಾಗಿದೆ, ಪಕ್ಕದಲ್ಲಿ ಒಂದು ಬಂಡೆ ಇದೆ, ಈ ಅದ್ರ ಮರ ಹತ್ತಿದ್ದಾರೆ, ಇದು ಬಂದು ಆ ಮರನ ಉಣ್ಸಿದೆ. ಉಣ್ಸಿದ ತಕ್ಷಣ ಇವ್ರೋಗಿ ಬಂಡೆ ಮ್ಯಾಗ ಬಿದ್ದು ಹೆಂಗೋ ಓಡಿದ್ದಾರೆ, ಕೈಯೆಲ್ಲ ಏಟಾಗಿತ್ತು. ಆಮೇಲೆ ಇಲ್ಲಿ ರೀಸೆಂಟ್ ಒಂದು ಡೆತ್ ಆಗಿತ್ತು. ಡೆತ್ ಆದಾಗ ಡೆ ಬಾಡಿನೇ ತಗೋಕೆ ಬಿಡ್ತಿರ್ಲಿಲ್ಲ ಬೆಳಗಿನ ಸಂಜೆವರೆಗೂ ಆನೆ ಹೆಣ್ಣಾನೆ ಟೀಮು.
ಹ್ಞೂ
ಓಲ್ಡ್ ಬೆಲ್ಟ್ ಅನಿಸುತ್ತೆ. ಆ ಬಾಡಿನ ತುಳಿದು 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 ಇದು ಮಾಡಿದ್ದು. ಆ ಬಾಡಿನ ತಗೋಬೇಕಲ್ಲ ಅನ್ನೋದಲ್ಲ, ಅವರು ಮನೆಯವ್ರಿಗೆ ಕೊಡಬೇಕಲ್ಲ ಅಂತ ಇದ್ದ ಟೈಮಲ್ಲಿ ಅಟ್ಟಿಸ್ಕೊಬಂದು ಆ ಅಟ್ಟಿಸ್ಕೊಬರೋ ಸ್ಪೀಡಿಗೆ ಆನೆನ ಎಂಜಲು ಸೊಂಡ್ಲಲ್ಲಿ ಇದ್ದಿದ್ದು ಶರ್ಟಿಗೆಲ್ಲ ಹಾರಿತ್ತು, ಇಷ್ಟಿಷ್ಟೆಲ್ಲ ಬಚಾವಾಗಿದ್ರು. ಒಂದಲ್ಲ ಎರಡಲ್ಲ, ತುಂಬ ಸಲ.
ನಿಮ್ಗೆ ಇಲ್ಲಿ ಹೆಂಗೆ ಗೊತ್ತಾಗುತ್ತೆ ನಿಮ್ದು ಓಲ್ಡ್ ಬೆಲ್ಟು ಇದು ಬೀಟಮ್ಮ?
ನಾವು ಒಂದ್ಸಲ ಆನೆ ನೋಡಿದ ತಕ್ಷಣ ಪತ್ತೆ ಮಾಡಿಬಿಡ್ತೀವಿ,
ಅಲ್ಲ, ಅಷ್ಟು ಅದು ಅದು ಫುಲ್ ಹರ್ಡಲ್ಲಿ ಇರುತ್ತಲ್ಲ ಗ್ಯಾಂಗಲ್ಲಿ, ಗೊತ್ತಾಗುತ್ತೆ
ಗೊತ್ತಾಗುತ್ತೆ. ಅದು ಅದು ತುಂಬ ವಯಸ್ಸಾಗಿದೆ ಓಲ್ಡ್ ಬೆಲ್ಟ್ಗೆ.
ಓಲ್ಡ್ ಬೆಲ್ಟ್ಗೆ.
ಹ್ಞೂ
ಈಗ ಯಾವ್ಯಾವ ಟೀಮ್ ಇದೆ ಇಲ್ಲಿ ಈಗ ನಿಮ್ಮ ಸ
ಇಲ್ಲಿ ನಮ್ಮಲ್ಲಿ ಎಣ್ಣೆನೇ ಯಾವುದಿಲ್ಲ. ಈಗ ಒಂದು ಒಂಟಿ ದೊಡ್ಡ ಬೆಟ್ಟ ಇದೆ, ಅದು ಆಚೆ ಈಚೆ ದಾಟಾಡ್ತಿದೆ.
ಹಾಂ.
ಮೂರಿದ್ದು ಎರಡು ವಾಪಸ್ ಹೋಗಿದೆ, ಒಂದು ಬಂದಿದೆ. ಇನ್ನು ಭೀಮ ಇಲ್ಲಿದೆ.
ಹ್ಞೂ.
ನನಗೆ ಬರೋದು ಹೋಗೋದು ಮಾಡ್ತಿರ್ತವೆ.
ಅಲ್ಲ, ಅದೇ ಓಲ್ಡ್ ಬೆಲ್ಟು ಬೀಟಮ್ಮಾಗೆಲ್ಲ ರೇಡಿಯೋ ಕಾಲರ್ ಹಾಕಿ.
ಎಲ್ಲ ಇಲ್ಲಿದ್ದವೆ ಆನೆ, ಇಲ್ಲಿದ್ದ ಆನೆಗಳೇ, ಇಲ್ಲಿದ್ದ ಆನೆಗಳು ಅವು ಆಚೆ ಹೋದು.
ಹಾಂ.
ಈಗ ಹೆಂಗ ನೋ, ಇವತ್ತು ಬೇಲೂರಲ್ಲೇನು ಆನೆಗಳಿರ್ತವೆ ಅಂತ ನಾವೇನು ಫಿಕ್ಸ್ ಆಗಿರೋಕ್ಕಾಗಲ್ಲ. ಅಲ್ಲಿ ದೊಡ್ಡ ದೊಡ್ಡ ತೋಟಗಳಿದ್ದಾವೆ, ನೂರು ಎಕರೆ, ಐವತ್ತು ಎಕರೆ, ಇನ್ನೂರು ಎಕರೆ, ಮುನ್ನೂರು ಎಕರೆ. ಅದ್ರೊಳಗಡೆ ಅವರು ಕೆರೆಗಳನ್ನ ಮಾಡ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ಕೆರೆಗಳು ಇದಕ್ಕೆ ಸ್ಪ್ರಿಂಕ್ಲರ್ಗೆ.
ಹ್ಞೂ. ಹೌದು.
ಯಾವತ್ತಾದರೂ ಮಳೆ ಕಡಿಮೆ ಆಗಿ ಸ್ಪ್ರಿಂಕ್ಲರ್ ಮಾಡಿ ತೋಟದಲ್ಲಿ ತೋಟಕ್ಕೆ ಸ್ಪ್ರಿಂಕ್ಲರ್ ಮಾಡಿ ಆ ಕೆರೆಯಲ್ಲಿ ನೀರು ಖಾಲಿ ಆದರೆ ಆನೆಗಳು ಬ್ಯಾಕ್ ವಾಟ್ರಿಗೆ ಬಂದೇ ಬರ್ತವೆ.
ಈಗ ಅದು ರೇಡಿಯೋ ಕಾಲರ್ ಹಾಕಿ ಮಾನಿಟರ್ ಮಾಡ್ತಾರೆ, ಅದನ್ನ ಇಲ್ಲಿ ಇರೋರಿಗೆ ಇಂಟಿಮೇಷನ್ ಇಂಟಿಮೇಷನ್ ಮಾಡ್ತಾರೆ.
ಇದೆ ಇದೆ ಗ್ರೂಪ್ ಮಾಡಿದ್ದಾರೆ, ಗ್ರೂಪ್ ಮಾಡಿ ಮೆಸೇಜ್ ಹಾಕ್ತಾರೆ, ಲೊಕೇಶನ್ ಹಾಕ್ತಾರೆ, ಇಂಥ ಜಾಗದಲ್ಲಿ ಆನೆಗಳಿದೆ, ಇಂಥ ತೋಟದಲ್ಲಿ ಆನೆಗಳಿದೆ ಅಂತ ಕಳಿಸ್ತಾರೆ.
ಹಾಂ. ಹಾಂ.
ಜೋಪಾನ ಲೋಕ ಅಲ್ಲಿ ಸೇಫ್ಟಿ.
ಇ ಟಿ ಎಫ್ ಅವರು.
ಆ ಕಾಡಿಂದ ಆ ತೋಟದಲ್ಲಿದ್ದರೆ ಆ ತೋಟದಲ್ಲಿ ಅವತ್ತು ಕೆಲಸ ಮಾಡಬೇಡಿ ಅಂತ ಹೇಳಿ ನಾ I T F ಅವರು, ಆರ್ ಆರ್ ಟಿ ಅವರು ಇರ್ತಾರೆ.
ಹ್ಞೂ.
ಮತ್ತು ಗ್ರೂಪ್ ಇದೆ, ಎಲ್ಲರೂ ಆ್ಯಡ್ ಆಗಿದ್ದಾರೆ ಊರಲ್ಲಿ. ಪ್ರತಿಯೊಬ್ಬರು ಒಂದು ಹತ್ತು ಜನ, ಪ್ರತಿ ಊರಲ್ಲೂ ಹತ್ತು ಜನ ಆ್ಯಡ್ ಆಗಿದ್ದಾರೆ.
ಓಕೆ.
ಅವ್ರುಗಳಲ್ಲಿ ಆ್ಯಡ್ ಆಗಿರೋದ್ರಿಂದ ಆ ಗ್ರೂಪ್ಗಳಿಗೆ ಮೆಸೇಜ್ ಹಾಕಿದ ತಕ್ಷಣ ಅವ್ರವ್ರ ಊರಿನ ಗ್ರೂಪ್ಗಳಿಗೆ ಮೆಸೇಜ್ ಹಾಕತ್ತಾರೆ.
ಇದೆ ಅದು ಬಂದಿದ್ದ ದಿನ ಈ ಥರ ಹಿಂಗೆ ಸ್ಟಾಪ್ ಮಾಡಿ ಕೆಲಸ ಅಂತ.
ಹ್ಞೂ, ಜೋಪಾನ. ಮತ್ತು ಆ ಭಾಗದಲ್ಲಿ E T F R I T ಅವ್ರು ಕೆಲಸ ಮಾಡ್ತಾರೆ. ಕಾಡಿಂದ ತೋಟಕ್ಕೆ ಬರೋ ಅಂಥದ್ದಿದ್ರೆ ಅದನ್ನು ಮತ್ತೆ ಕಾಡಿಗೆ ಓಡಿಸ್ತಾರೆ, ಆ ರೀತಿ ಕೆಲಸ ಮಾಡ್ತಾರೆ.